ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿಯ ಶಿವಗಂಗೆ ಗ್ರಾಮ ಪಂಚಾಯಿತಿಯಲ್ಲಿ ಜಿದ್ದಾಜಿದ್ದಿಯಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಚೇತನಾ ನಾಗೇಶ್ ಹೆಚ್ಚು ಮತ ಪಡೆದು ನೂತನ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ನಾಗೇಶ್ ಘೋಷಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಚೇತನಾ ನಾಗೇಶ್ ಹಾಗೂ ಮನುಪ್ರಸಾದ್, ಶ್ರೀನಿವಾಸ್ ಈ ಮೂವರು ನಾಮಪತ್ರ ಸಲ್ಲಿಸಿದ್ದರು. ಶ್ರೀನಿವಾಸ್ ನಾಮಪತ್ರ ಹಿಂತೆಗೆದರು. ಅಂತಿಮವಾಗಿ ಚುನಾವಣಾ ಕಣದಲ್ಲಿ ಚೇತನಾ ನಾಗೇಶ್ ಹಾಗೂ ಮನುಪ್ರಸಾದ್ ಉಳಿದಿದ್ದು, ಒಟ್ಟು 17 ಮತಗಳಲ್ಲಿ ಚೇತನಾ ನಾಗೇಶ್ 11 ಮತ ಪಡೆದು ಗೆಲುವಿನ ನಗೆ ಬೀರಿದರು. ಪ್ರತಿಸ್ಪರ್ಧಿ ಮನುಪ್ರಸಾದ್ 5 ಮತಗಳನ್ನು ಪಡೆದು ಪರಾಭವಗೊಂಡರು. ಒಂದು ಮತ ಅಸಿಂಧುಗೊಂಡಿತು. ನೂತನ ಅಧ್ಯಕ್ಷೆ ಚೇತನಾ ಹಾಗೂ ಅವರ ಪತಿ ನಾಗೇಶ್ ಮಾತನಾಡಿ, ಸಾಮಾನ್ಯ ಕ್ಷೇತ್ರದ ಅಧ್ಯಕ್ಷ ಸ್ಥಾನಕ್ಕೆ ಪರಿಶಿಷ್ಟ ಪಂಗಡ ಸ್ಥಾನದ ನನ್ನನ್ನು ಗೆಲ್ಲಲು ಮತ ಹಾಕಿದ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಹಾಗೂ ಮುಖಂಡರಾದ ಎಡೆಹಳ್ಳಿ ತೀರ್ಥಪ್ರಸಾದ್, ಮಾಚನಹಳ್ಳಿ ಜಯಣ್ಣ, ಕಂಬಾಳು ಪ್ರಭುದೇವ್, ಭಾರತೀಪುರ ಮೋಹನ್ ಕುಮಾರ್, ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿಯವರ ಸಹಕಾರದಿಂದ ಗೆಲುವು ಸಾಧಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಕೆಲಸ ಮಾಡುವುದರ ಜೊತೆಗೆ ಗ್ರಾಮ ಪಂಚಾಯಿತಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಎಂದರು.
ಎಲ್ಲ ಸದಸ್ಯರಿಗೂ, ನನ್ನ ಅಣ್ಣ ತಮ್ಮದಿರು, ನನ್ನ ಜೊತೆ ಹಗಲು ರಾತ್ರಿ ಓಡಾಡಿದಂಥ ಎಲ್ಲ ನನ್ನ ಅಣ್ಣ ತಮ್ಮದಿರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನನಗೊಂದು ಈ ಅವಕಾಶ ಮಾಡಿಕೊಟ್ಟಂತಹ ಅವ್ರಿಗೂ ಒಂದು ಅಭಿನಂದನೆಗಳು. ಮತ್ತು ನನ್ನ ಗ್ರಾಮಸ್ಥರುಗಳು ನನ್ನ ಮೇಲೆ ಇಟ್ಟಿರೋ ನಂಬಿಕೆನ ಉಳಿಸ್ಕೊತೀನಿ ಅನ್ನೋ ಭರವಸೆಯಿಂದ ನನಗೆ ಈ ಸ್ಥಾನ ಕೊಡಿಸಿದ್ದಾರೆ. ಅದಕ್ಕೂ ನಾನು ಆಭಾರಿಯಾಗಿದ್ದೀನಿ.
ಕಡಿಮೆ ಅವಧಿ ಇದೆ ಪಂಚಾಯತಿ ಮಟ್ಟದಲ್ಲಿ.
ಏನೋ ನನ್ನ ಕೈಲಿ ಆದಷ್ಟು ಮಟ್ಟಿಗೆ ಎಷ್ಟು ಅವಧಿಲಿ ಏನು ಮಾಡ್ಬೋದು ಅಷ್ಟು ಮಾಡೋಕ್ಕೆ ಸಾಧ್ಯ.
ಅಲ್ಲ, ನಿಮ್ಗೆ ಏನಾದರೂ ಆಸೆ ಆಕಾಂಕ್ಷೆ ಇದೆ ಇಂಥದ್ದು ಮಾಡಬೇಕು ಅನ್ನೋದು ನಿಮ್ಮ ಫೀಲ್ಡಲ್ಲಿ?
ಅಂದರೆ ಮೂಲಭೂತ ಸೌಲಭ್ಯಗಳಿಗೆ ಏನು ಒದಗಿಸ್ಬೋದು ಜನಗಳಿಗೆ, ಅದನ್ನು ಮನಸ್ಫೂರ್ತಿಯಾಗಿ, ಜನಗಳ ಮನಸ್ಫೂರ್ತಿಯಾಗಿ ಒದಗಿಸುವಷ್ಟು ನನ್ನ ಅನಿಸಿಕೆ ಮಾಡಿಕೊಡ್ಬೋದು. ಮೀರಿ ಶ್ರಮ ಪಡ್ತೀನಿ.
ತೀರ್ಥಪ್ರಸಾದ್ರವರು ಹಾಗೂ ಜಗದೀಶ್ ಚೌಧರಿರವರು ಮತ್ತು ಮಾತನಹಳ್ಳಿ ಜಯಣ್ಣನವರು ಹಾಗೂ ಮಧುರೆ NDA ಅಧ್ಯಕ್ಷರಾದಂಥ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಮಲ್ಲಣ್ಣನವರು, ನಮ್ಮ ಪರಮೇಶಣ್ಣವರು, ಮೋಹನ್ ಕುಮಾರ್ ಅಣ್ಣ, ನಮಗೆ ಶ್ರೀನಿವಾಸ ಅಣ್ಣ ಮತ್ತು ನಮ್ಮ ಪ್ರಭಣ್ಣವರು, ಶಿವಗಂಗೆ ಸುರೇಶಪ್ಪನವರು, ನನ್ನ ಎಲ್ಲ ನನ್ನ ಪ್ರೀತಿ ಇವತ್ತು ಏನು ನಾನು ವಾಲ್ಮೀಕಿ ಜನಾಂಗದಲ್ಲಿ ಹುಟ್ಟಿ ಇವತ್ತು ಜನರಲ್ ಬಂದರೂ ಸಹ ನನ್ನ ಜನಾಂಗವನ್ನು ಇವತ್ತು ಸ್ವಲ್ಪ ದಿನದ ಮಟ್ಟಿಗೆ ಅಧ್ಯಕ್ಷನಂತೂ ಮಾಡಿರ್ತಕ್ಕಂಥ ಅವರು ಯಾವ ದಾರಿಯಲ್ಲಿ ಹೇಳ್ತಾರೋ ಆ ದಾರಿಯಲ್ಲಿ ನಾನು ಮುಂದುವರಿಯುತ್ತೇನೆ.
ಡ್ರೋನ್ ಹಿಂದೆ ಹೋಗೋಣ.
ಹಾಗೂ ನನ್ನ ಊರಿನ ಜನಕ್ಕೆ ಇಲ್ಲಿಂದ ಗೆದ್ದು 4.5 ವರ್ಷ ಆಗೈತೆ. 4.5 ವರ್ಷದಲ್ಲಿ ನನ್ನ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರು ಕಡು ಬಡವರಿಗೆ ಎಲ್ಲರಿಗೂ ಸಹ ನಾನು ಅವ್ರಿಗೆ ನಮ್ಮ ಪಂಚಾಯತಿ ವತಿಯಿಂದ ಕಡು ಬಡವರಿಗೆಲ್ಲ ಜಾಗವನ್ನು ನಮ್ಮ ಮೆಂಬರ್ಗಳೆಲ್ಲ ಸೇರಿಸಿ ನನ್ನ ಸದಸ್ಯರುಗಳು ಎಲ್ಲ ನಮ್ಮ ಇವತ್ತೇನು ನನ್ನ ಅಧ್ಯಕ್ಷರು ಮಾಡೋರು ನನ್ನ ಹೆಂಡ್ತಿನ ಅವ್ರಿಗೆಲ್ಲ ನಾನು ಆಭಾರಿಯಾಗಿರ್ತೇನೆ. ಆಮೇಲೆ ಊರಿಗೆಲ್ಲ ನೀರು ಮತ್ತು ಲೈಟಿಂಗ್ಸು, ಚರಂಡಿ ಕ್ಲೀನು ಇವೆಲ್ಲ ನಾನು ಇಲ್ಲಿನವರೆಗೂ ಸಹ ನಮ್ಮ ಪಂಚಾಯತಿ ಮೆಂಬರ್ಗಳು ಸಹ ಅವರ ಇದಕ್ಕೆ ಅಧ್ಯಕ್ಷರಾದಂಥ ನಮ್ಮ ಪ್ರಭಣ್ಣವರು, ನಮ್ಮ ಸಂತೋಷಣ್ಣವರು, ಮಾತಿನಲ್ಲಿ ಸಂತೋಷ ಆಗಿದ್ದರು, ನಮ್ಮ ಗಾಯತ್ರಮ್ಮ ಮರಿಯಪ್ಪ ಆಗಿದ್ದರು.
ಶಕ್ತಿ ಮೀರಿ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ. ಇನ್ನು ಮುಂದೆನೂ
ಇನ್ನು ನಾವು ಈ ಬಾರಿ ನನ್ನ ಹೆಂಡತಿ ಚೇತನ್ ಅವರು ಮಾಡಿದ್ದಾರೆ. ನಾವೆಲ್ಲ ಅವರಿಗೆ ಅವರ ಪಾದಗಳಿಗೆ ನಮಸ್ಕಾರ ಮಾಡ್ತಾ ನಮ್ಮ ವಾಲ್ಮೀಕಿ ಜನಾಂಗವನ್ನು ತೋರಿಸಿದ್ದಾರೆ. ನೀವು ಎಲ್ಲ ಜಾತಿ ಭೇದ ಇಲ್ಲ, ನಾವು ನೀವೆಲ್ಲ ಒಂದೇ ಅನ್ನೋ ತೋರಿಸ್ಕೊಟ್ಟಂಥ ಎಲ್ಲ ನಮ್ಮ ತೀರ್ಥಣ್ಣ ಜಗಣ್ಣವ್ರಿಗೆ, ನಮ್ಮ ಜಯಣ್ಣವ್ರಿಗೆ, ಇವ್ರಿಗೆಲ್ಲರೂ ನಾನು ಅವ್ರು ಹೆಂಗೆ ಮುಂದಿನ ದಾರಿ ಯಾವ ರೀತಿ ಹೇಳ್ತಾರೋ ಆ ರೀತಿಯಲ್ಲಿ ನಾನು ನಡ್ಕೊಂಡು ಹೋಗ್ತೀನಿ.
ಸರ್, ಇವತ್ತಿನ ಚುನಾವಣೆ ಬಹಳ
ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ನಾಗೇಶ್ ನಾಯ್ಕ ಅವರು ಕಾಂಗ್ರೆಸ್ ಬಿಟ್ಟು ಬೇರೆ ಮೈತ್ರಿ ಪಕ್ಷದ ಕಡೆ ವಾಲದ್ರ ಅಂತ?
ಇಲ್ಲ, ನಾನು ಅದರಲ್ಲಿ ದುಡ್ದಿದ್ದೀನಿ, ನಾನು ಇಲ್ಲ ಅಂತ ಹೇಳಲ್ಲ. ಆದರೂ ನಾನು ಎಷ್ಟೇ ನನ್ನ ಮನಸ್ಸಿನಲ್ಲಿ ಪ್ರೀತಿ ವಾತ್ಸಲ್ಯ ಇದ್ರೂ ನನ್ನೊಂದು ಸ್ವಲ್ಪ ಜನಗಳು ಒಂದು ಸ್ವಲ್ಪ ದೂರ ಮಾಡ್ತಿದ್ದಾರೆ. ಆ ಪರವಾಗಿ ಈಗ ನನಗೇನು ಅಧ್ಯಕ್ಷ ಮಾಡಿದಂಥ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೂ ನಾನು ಸಾಯೋವರೆಗೂ ನಾವು ನನ್ನ ಮಗನಿಗೂ ಹೇಳ್ಸಾಯ್ತೀನಿ, ಇಂಥವ್ರಿಗೆ ನಾವು ಇಂಥ ಜೊತೆಯಲ್ಲಿ ನಾವು ಇರ್ತೀವಿ.
ಋಣಿಯಾಗಿರ್ತೀವಿ.
ನಾವು ಯಾವುದೇ ಕಾರಣಕ್ಕೂ ಇನ್ನು ಬದಲಾಗೋ ಮಾತು ಇಲ್ಲ, ನಾವು ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಹೋಗುವುದು ಇಲ್ಲ. ನಾವು ನಮಗೇನಿವತ್ತು ನನ್ನ ವಾಲ್ಮೀಕಿ ಜನಾಂಗವನ್ನು ಒಂದೇ ಒಂದು ಸಲ ಅವರು ನಾನೇನು ಕೇಳ್ಕೊಂಡಿಲ್ಲ ಅವ್ರನ್ನ, ಅವರೇ ಸಹ ನನ್ನ ನೀನೊಂದು ತಿಂಗಳಾಗು, ನೀನೊಂದು ತಿಂಗಳಾಗು ಅಂತಂದ್ಬಿಟ್ಟು ಬಲವಂತ ಮಾಡಿ ನನ್ನ ಇವತ್ತು ನನ್ನ ಹೆಂಡತಿ ಚೇತನ್ ಅವ್ರನ್ನ ಮಾಡಿದ್ದಾರೆ. ಅವ್ರಿಗೆಲ್ಲ ಅವ್ರ ಪಾದಗಳು ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಅವರು ಸಾಯೋವರೆಗೂ ನಾನು ಇರೋವರೆಗೂ ಜೀವಂತವಾಗಿ ಅವ್ರು ಯಾವ ಥರ ಮಾರ್ಗದರ್ಶನ ತೋರಿಸ್ತಾರೋ ಆ ಮಾರ್ಗದರ್ಶನ ನಡಿತೀವಿ ಅಂತ ನಾನು ನನ್ನ ಹೆಂಡತಿ ಇವತ್ತು ಮಾತು ಕೊಡ್ತಾ ಇದ್ದೀನಿ.
ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪ್ರಭುದೇವ್ ಮಾತನಾಡಿ, ಎಲ್ಲರಿಗೂ ಅಧಿಕಾರ ಸಿಗಬೇಕೆಂಬ ದೃಷ್ಟಿಯಿಂದ ಚುನಾವಣೆ ಬೇಡ ಎಂದಿದ್ದೆವು.
ನಂದೇನು ಅಳಿಲು ಸೇವೆ ಅವ್ರು ಕೊಟ್ಟಂತ, ಅವ್ರು ಮಾಡಿರ್ತಕ್ಕಂಥ ತ್ಯಾಗದ ಮುಂದೆ ನಂದು ಎಳ್ಳಷ್ಟು ಇಲ್ಲ.
ಆದರೆ ಕಾರಣಾಂತರಗಳಿಂದ ಚುನಾವಣೆ ನಡೆಸಬೇಕಾದ ಪರಿಸ್ಥಿತಿ ಎದುರಾಯಿತು. ಕಾಂಗ್ರೆಸ್ ಪಕ್ಷದಲ್ಲಿ ನಾಗೇಶ್ ರವರಿಗೆ ಸೂಕ್ತ ಸ್ಥಾನಮಾನ ಸಿಗದಿದ್ದಕ್ಕೆ ಎನ್ಡಿಎ ಮೈತ್ರಿಕೂಟದಿಂದ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಮೈತ್ರಿ ಪಕ್ಷಕ್ಕೆ ಬೆಂಬಲ ನೀಡುವ ಭರವಸೆ ಇದೆ ಎಂದರು.
ಚುನಾವಣೆ ಅನಿವಾರ್ಯವಾಗಿ ಆಗಬೇಕಾದಂಥ ಸನ್ನಿವೇಶ ಬಂತು. ಅದಕ್ಕೆ ಈ ಚುನಾವಣೆ ನಡೆಯೋದಕ್ಕೆ ಕೆಲವು ಕಾರಣಗಳು ಇದ್ದೇವೆ. ನಾವು ಎಲ್ಲರಿಗೂ ಅಧಿಕಾರಗಳು ಸಿಗಬೇಕು, ಕ್ಯಾಟಗರಿಗಳು ಬರೋಂಥದ್ದು ಕಡಿಮೆ, ಅತಿ ಕಡಿಮೆ. ಆ ಅವಧಿನಲ್ಲಿ ಎಲ್ಲರೂ ಅಧಿಕಾರವನ್ನ ಅನುಭವಿಸ್ಲಿ ಅನ್ನತಕ್ಕಂಥದ್ದು ನಮ್ಮ ಭಾವನೆ ಇತ್ತು. ಅದಕ್ಕೆ ನಾವು ಜಾತಿ ಮತ ಯಾವುದನ್ನು ತೋರಿಸ್ಲಿಲ್ಲ. ಅವರು ನಾಯಕ ಜನಾಂಗದಲ್ಲಿ ಎಷ್ಟಿಗೆ ಬರ್ದೇ ಇದ್ರು ನಾವು ಜನರಲ್ಲೇ ಮಾಡ್ಬೇಕಂತಲೇ ಉದ್ದೇಶ ಇಟ್ಕೊಂಡೆ ನಾವೇ ಮಾಡಿದೀವಿ.
ಅವರು ಮೂಲವಾಗಿ ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡು ನನ್ನನ್ನು ಅಧ್ಯಕ್ಷರು ಮಾಡಿ ಅಂತ ಕೇಳ್ಕೊಂಡ್ರು, ಯಾರೂ ಅವ್ರಿಗೆ ಬೆಲೆ ಕೊಡಲಿಲ್ಲ. ಬೆಲೆ ಕೊಡದಿಲ್ದಾಗ ನಾವು ಕೈ ಬಿಡೋಕ್ಕಾಗಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಭೇದ ಭಾವ ಇಲ್ಲ. ಎಲ್ಲರೂ ಅಧಿಕಾರವನ್ನು ಹಸ್ತಾಂತರ ಮಾಡ್ಕೊಂಡು ನಮ್ಮ ಜೊತೆನಲ್ಲೇ ಇದ್ದಾನೆ ಮೊದಲಿಂದಲೂ. ಅವರಿಬ್ರು ನಮ್ಮ ಜೊತೆಲಿದ್ರು. ನಮ್ಮನ್ನು ಅಧ್ಯಕ್ಷರು ಮಾಡೋಕ್ಕೆ ಪಣ ತಟ್ಟರು, ಮತ್ತೆ ಸಂತೋಷನ್ ಮಾಡೋದಕ್ಕೂ ಪಣ ತಟ್ಟು ನಿಂತಿದ್ರು. ಇವತ್ತು ಕೂಡ ಅವರು ಬೇರೆಯವ್ರಿಗೆ ಬಿಟ್ಕೊಡ್ಬೇಕಾಗಿತ್ತು. ನಾವೇ ಕೂಡ ಅವನಿಗೆ ಇನ್ನೊಂದು ಅವಧಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಇವ್ರಿಗೆ ಮಾಡಬೇಕು ಅಂತ ನಾವು ಉದ್ದೇಶವಾಗಿ ನಾವೆಲ್ಲನೂ ಜೊತೆಯಾಗಿ ಇವತ್ತು 11 ಜನ ಸದಸ್ಯರುಗಳು ಒಮ್ಮತವಾಗಿ ಓಟನ್ನು ಹಾಕಿ ಇವತ್ತು ಅವ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ. ಅವರು ಕೂಡ ಯಾವುದೇ ನಿರ್ಧಾರ ಇಲ್ಲದೆ ಅವ್ರು ಯಾವ ಕಡೆನೂ ಹೋಗಲ್ಲ ಇವತ್ತು. ಯಾಕೆಂದ್ರೆ ನಾವು ಇವತ್ತು ಪಟ್ಟ ಶ್ರಮ ಎಲ್ಲನೂ ಅವ್ರಿಗೂ ಗೊತ್ತಿದೆ. ಅವನು ಅಧ್ಯಕ್ಷ ಆಗ್ಬೇಕಾದ್ರೆ ಎಷ್ಟು ಶ್ರಮ ಪಡ್ಬೇಕಂತ ಅವ್ರಿಗೂ ಗೊತ್ತಿದೆ. ನಾವು ಎಲ್ಲರಿಗೂ ಒಂದು ಅವಕಾಶ ಕೊಡೋಣ ಅಂತಲೇ ಇದ್ದೋ, ಅವಕಾಶಗಳನ್ನು ತಿರಸ್ಕರಿಸಿ ಇವತ್ತು ನಾಮಿನೇಷನ್ ಮಾಡಿದ್ದಾರೆ. ನಾವು ಇನ್ನೂ ಎರಡನ್ನ, ಇನ್ನೂ ಇಬ್ಬರನ್ನ ಮಾಡಿಬಿಟ್ಟು ನಾವು ಎಲ್ಲರಿಗೂ ಅಧಿಕಾರ ಕೊಡೋಣ ಅಂತಲೇ ಇದ್ದೋ, ಅದಕ್ಕೆ ತಿರಸ್ಕಾರ ಮಾಡಿರು. ತಿರಸ್ಕಾರ ಮಾಡೇನೆ ಇವತ್ತು ಅಪ್ಲಿಕೇಶನ್ ಹಾಕಿರು. ಅಪ್ಲಿಕೇಶನ್ ಹಾಕಿದ್ದಕ್ಕೆ ಒಳ್ಳೇದಕ್ಕೆ ಎಲ್ಲಿ ಬೆಲೆ ಸಿಗಬೇಕು ಅಲ್ಲಿ ಸಿಕ್ಕಿದೆ. ಆ ಜನನೂ ಅಷ್ಟೇ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿದ್ದಾರೆ. ಆ ಯಮ್ಮನೂ ಕೂಡ ಒಂದು ಮರಿಯಮ್ಮ ತಾಯಿ ಇದ್ದಂಗೆ ನಮಗೆ. ಮರಿಯಮ್ಮ ಅಂತ ನಾವು ಅವತ್ತಿನ ನನ್ನ ಎಲೆಕ್ಷನಲ್ಲಿ ಘೋಷಣೆ ಮಾಡ್ಬಿಟ್ಟಿದ್ದೀವಿ. ಒಂದು ಉಳುವಿರಮ್ಮ ಇತ್ತು, ಒಂದು ಮರಿಯಮ್ಮ, ಎರಡೂ ನನಗೆ ಏನು ಸಾಥ್ ಕೊಟ್ಟರೋ ಇವತ್ತು ಅವರನ್ನು ನಾವು ನಾನಿರೋವರೆಗೂ ಅವ್ರನ್ನ ಒಂದು ಪಕ್ಕೆನಲ್ಲಿ ಮಡಿಕೊಂಡೇ ಇರಬೇಕಾಗುತ್ತೆ ಅಂತ ಒಂದು ನನ್ನ ಅವತ್ತಿನ ಒಂದು ಸನ್ನಿವೇಶ ಮಾಧ್ಯಮದವ್ರಿಗೆ ಚೆನ್ನಾಗೇ ಗೊತ್ತಿದೆ. ಅವತ್ತಿನ ಸನ್ನಿವೇಶಕ್ಕೆ ಅವರಿಬ್ಬರು ಸಾಥ್ ಕೊಡಲಿಲ್ಲ ಅಂದಿದ್ರೆ ನಾನು ಅಧ್ಯಕ್ಷ ಆಗಕ್ಕಾತಿರ್ಲಿಲ್ಲ. ಅಂಥದ್ರಲ್ಲೂ ನಾನು ಇವತ್ತು ಅಧ್ಯಕ್ಷ ಆಗಿದ್ದೀನಿ. ಅವತ್ತು ಅವ್ರಿಗೆ ನಾವು ಇವತ್ತು ಮಾಡಿದ್ದೀವಿ ಅಂದರೆ ಅದು ನಂದೇನು ಅಳಿಲು ಸೇವೆ. ಅವ್ರು ಕೊಟ್ಟಂತ, ಅವ್ರು ಮಾಡಿರ್ತಕ್ಕಂಥ ತ್ಯಾಗದ ಮುಂದೆ ನಂದು ಎಳ್ಳಷ್ಟು ಇಲ್ಲ. ಅಂತ ಒಂದು ತ್ಯಾಗವನ್ನು ನಾನು ಇವತ್ತು ಅವ್ರು ಮಾಡಿದ್ರು. ಇವತ್ತು ನಾವು ಅದನ್ನ ಋಣ ತೀರಿಸಿದ್ದೀವಿ. ಇನ್ನು ಮುಂದೆ ಅವಕಾಶ ಇನ್ನೊಬ್ರಿಗಿದೆ, ನಾವು ಮಾಡ್ತೀವಿ, ಅದನ್ನೇ ಅದೇ ಥರನೇ ಮಾಡ್ತೀವಿ ಅಂತ ಹೇಳ್ತಾ.
ನೂತನ ಅಧ್ಯಕ್ಷೆಯನ್ನು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಪ್ರಭುದೇವ್, ಸಂತೋಷ್, ಗಾಯತ್ರಮ್ಮ, ಉಪಾಧ್ಯಕ್ಷೆ ಮಂಗಳಮ್ಮ, ಸದಸ್ಯರಾದ ಉಮಾ, ರಮೇಶ್, ಶ್ರೀನಿವಾಸ್, ಗಂಗಾಧರ್, ಜಯಮ್ಮ, ಪಿಡಿಒ ಗಿರೀಶ್ ಕುಮಾರ್, ಕಾರ್ಯದರ್ಶಿ ಹರೀಶ್ ಹಾಗೂ ಸಿಬ್ಬಂದಿ ವರ್ಗದವರು ಶುಭ ಕೋರಿದರು.
ವಿಶೇಷವಾಗಿ ನಮ್ಮ ಶಿವಗಂಗೆ ಪಂಚಾಯಿತಿಯ ನೂತನ ಅಧ್ಯಕ್ಷಿಣಿಯಾಗಿ ಅಕ್ಕನವರಾದಂಥ ಶ್ರೀಮತಿ ಚೇತನಾರವರು, ನಮ್ಮ ನಾಗೇಶ್ ಅವರ ಧರ್ಮಪತ್ನಿಯವರು ಆರಿಸಿ ಬಂದದ್ದು ನಮಗೆಲ್ಲರಿಗೂ ಕೂಡ ಒಂದು ಸಂತೋಷದ ವಿಷಯ. ಇದರ ಹಿಂದೆ ನಮ್ಮ ಈ ಭಾಗದ ಎಲ್ಲ ಮುಖಂಡರುಗಳ ಒಂದು ಶ್ರದ್ಧೆ, ಒಂದು ಭಕ್ತಿ, ಪ್ರೀತಿ, ವಿಶ್ವಾಸದಿಂದ ಇವತ್ತು ನಮ್ಮ NDA ಪಕ್ಷದಿಂದ, ಮೈತ್ರಿ ಪಕ್ಷದಿಂದ ಇವತ್ತು ಅಧ್ಯಕ್ಷರಾಗಿದ್ದಾರೆ. ಭಾಳ ಒಂದು ಸಂತೋಷ ಆಯಿತು. ಅಕ್ಕನವರು ಕೂಡ ತಿಳಿದವರಾಗಿರ್ತಾರೆ. ಹಾಗಾಗಿ ಈ ಪಂಚಾಯಿತಿಯಲ್ಲಿ ಒಳ್ಳೊಳ್ಳೆಯ ಕೆಲಸ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಅವರು ಕೂಡ ಮಾಡ್ತಾರೆ. ಅವರ ಯಜಮಾನರಾದ ನಾಗೇಶ್ ಅವರು ಎಲ್ಲರೂ ಕೂಡ ಇಲ್ಲಿ ನಮ್ಮ ಜಯಣ್ಣವರು ಇರ್ಬೋದು, ಪ್ರಭಣ್ಣವರು ಇರ್ಬೋದು, ಮರಿಯಪ್ಪ ಅವರು ಇರ್ಬೋದು, ನಮ್ಮ ಸಿದ್ದರಾಜು ಇರ್ಬೋದು, ನಮ್ಮ ಮೋಹನ್ ಕುಮಾರ್ ಇರ್ಬೋದು, ನಮ್ಮ ಜಗದೀಶ್ ಚೌಧರಿ ಅವರು, ಮಲ್ಲಣ್ಣೆಯವರು, ತೀರ್ಥಪ್ರಸಾದ್ ಅವರು ಭಾಳ ಮುಖ್ಯ. ಅದರಲ್ಲೂ ವಿಶೇಷವಾಗಿ ಭಾಳ ಅದ್ರ ಬಗ್ಗೆ ಒಂದು ಆಸಕ್ತಿಯನ್ನು ಇಟ್ಕೊಂಡು ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಭಾಗದ ಎಲ್ಲ ಮುಖಂಡರುಗಳು, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳು ಮತ್ತು ಅಕ್ಕನವರಾದಂಥ ಶ್ರೀಮತಿ ಚೇತನ ಅವರು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಿ ಈ ಪಂಚಾಯತಿಗೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಡಲಿ ಅಂತ ಹೇಳ್ಬಿಟ್ಟು ಆಶಿಸಿ ನಾನು.
ರೀತಿಯಲ್ಲಿ ದಕ್ಷಿಣ ಕಾಶಿ ಎಂದು ಪ್ರಸಿದ್ಧವಾದ ಶಿವಗಂಗೆಯಲ್ಲಿ ಈ ದಿನ ಚೇತನ್ ನಾಗೇಶ್ ಅವರು ಅಧ್ಯಕ್ಷರಾಗಿ ನಮಗೆ ತುಂಬ ಖುಷಿಯಾಗಿದೆ. ಇದು ಯಾಕೆಂದರೆ ನಮ್ಮ ನೆಲಮಂಗಲ ಕ್ಷೇತ್ರಕ್ಕೆ ಕುಬೇರನ ಮೂಲೆ ಇದು, ನಮ್ಮದು ದೇವಮೂಲೆ ಬಲ್ಲಳ್ಳಿ ಪಂಚಾಯತಿ. ಕುಬೇರನ ಮೂಲೆಯಲ್ಲೂ ನಾವೇ ಇದ್ದೀವಿ, ದೇವಮೂಲೆಯಲ್ಲೂ ನಾವೇ ಇದ್ದೀವಿ. ಅದು ಇನ್ನು ಮುಂದಿನ ಚುನಾವಣೆ ಬರೋಂಥ ಚುನಾವಣೆಗೆ ಇದು ಒಂದು ಗಂಗಾಧರೇಶ್ವರನ ಆಶೀರ್ವಾದ ಆಯಿತು. ನಮಗೂ ಒಂದು 3 ದಿನದಿಂದ ಮನಸ್ಸಲ್ಲಿ ಮನಸ್ಸಿಲ್ದಿರೆ ಎಷ್ಟು ಕಾಟ ಆಯ್ತು ಅಂತಂದ್ರು ಏನಕ್ಕೂ ಜಗ್ದೆ ಗಂಗಾಧರೇಶ್ವರ ನಮಗೆ ದಯ ತೋರಿ ಎಲ್ಲ ಮುಖಂಡರು, BJP ಹಾಗೂ JDS ಎಲ್ಲ ಮುಖಂಡರು ಸಹ ಎಲ್ಲರ ಶ್ರಮದಿಂದ ಇವತ್ತು ಅಧ್ಯಕ್ಷರಾಗಿದ್ದಾರೆ. ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ. ನಮಗಂತೂ ತುಂಬ ನಾನೇ ಅಧ್ಯಕ್ಷ ಆದೆ ಇಲ್ಲೂ ಅನ್ನೋ ಮಟ್ಟಕ್ಕೆ ಖುಷಿಯಾಗಿದೆ. ಯಾಕೆಂದರೆ ಹಿಂದೆ ಒಂದ್ಸರಿ ಜಿಲ್ಲಾ ಪಂಚಾಯತಿಯಲ್ಲಿ ನನ್ನ ಮಿಸಸ್ ಸೋತ್ಬಿಟ್ಟಿದ್ರು. ಅದು ಆ ಸುಖನ ಇವತ್ತು ಪಟ್ಟೆ. ನಮ್ಮ ಅಕ್ಕವರು ಆಗಿರೋದ್ರಿಂದ ನಾನೇ ಇವತ್ತು ಅಧ್ಯಕ್ಷ ಆದಂಥ ಒಂದು ಖುಷಿಯಲ್ಲಿ ಎಲ್ಲ ಒಳ್ಳೇದಾಯಿತು. ಕುಬೇರನ ಮೂಲೆಯಲ್ಲೂ ಅಧ್ಯಕ್ಷರು ನಮ್ಮದೇ, ದೇವಮೂಲೆಯಲ್ಲೂ ಅಧ್ಯಕ್ಷರು ನಮ್ಮದೇ ಆಗಿರೋದ್ರಿಂದ ಮುಂದಿನ ಚುನಾವಣೆಯಲ್ಲಿ ಅದು ಗಂಗಾಧರೇಶ್ವರ, ಅಲ್ಲಿ ಬೈಲಾಂಜನೇಯ ಎರಡು ಆಶೀರ್ವಾದ ಇರೋದ್ರಿಂದ ಮುಂದಿನ ಚುನಾವಣೆಯಲ್ಲಿ MLA, ZP, taluk panchayat ಎಲ್ಲ ಸಹ ಭಗವಂತ ಒಳ್ಳೇದು ಮಾಡ್ತಾನೆ ಅಂತ ಹೇಳಿ ಎಲ್ಲ ಈ ಮುಖಂಡರಿಗೂ BJP ಹಾಗೂ JDS ಮುಖಂಡರಿಗೆ ಎಲ್ಲರಿಗೂ ವಂದಿಸುತ್ತಾ, ಪಂಚಾಯತಿ ಸದಸ್ಯರು ಕೂಡ ಯಾವುದೇ ಗೊಂದಲ ಇದ್ದರೆ ಮತದಾನ ಚಲಾಯಿಸಿದ್ದಾರೆ. ಅವ್ರಿಗೂ ಎಲ್ಲರಿಗೂ ಭಗವಂತ ಆಶೀರ್ವಾದ ಮಾಡಲಿ ಅಂತ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸಮೂರ್ತಿ, NDA ಮಾಜಿ ಅಧ್ಯಕ್ಷ ಮಲ್ಲಯ್ಯ, ಸೋಂಪುರ VSSN ಅಧ್ಯಕ್ಷ ಮೋಹನ್ ಕುಮಾರ್, BDCC bank ಮಾಜಿ ಉಪಾಧ್ಯಕ್ಷ ಮಾಚನಹಳ್ಳಿ ಜಯಣ್ಣ, PLD bank ನಿರ್ದೇಶಕ BM Srinivas, BJP taluk ಅಧ್ಯಕ್ಷ ಜಗದೀಶ್ ಚೌಧರಿ, ವನಗಂಗಾ ಶೆಟ್ಟಿ, ಪುಟ್ಟಗಂಗಯ್ಯ, ಪರಮೇಶ್, ಮರಿಯಪ್ಪ, ಬೈರೇಶ್, ಶಶಿಧರ್, ವೆಂಕಟಾಚಲಯ್ಯ, ದೇವರ ಮಾಚನಹಳ್ಳಿ ಕುಮಾರ್, ವಸಂತ್ ಸೇರಿದಂತೆ ಹಲವಾರು ಜನ ಇದ್ದರು. News bureau, Kadamba Khadga news, Shivagange.
ಹೋಗಲ್ಲೇ ಪಕ್ಕ ಸೈಡಿಂದ. ಬಾಣ ಬಾಣ ಹಿಂದೆ ಬಾಣ.
ಅಣ್ಣ ಮೊಬೈಲ್ ಹಿಂದಕ್ ಬರೋಣ, ಇನ್ನೊಂಚೂರು ಹಿಂದಿಂದ. ಯಾರು ಆಮೇಲೆ ಗ್ರೂಪ್ ಸಿಗಲ್ಲ ತಡ್ರಿ, ಗ್ರೂಪ್ ಸಿಗಲ್ಲ, ಆಮೇಲೆ ಹಾಕಿವ್ರಂತೆ. ಖಾಲಿ ಆದ್ಮೇಲೆ ಇನ್ನೂ ಹೂವು ಮಡಿಕೊಂಡವ್ರೆ. ಸರ್ ಸರ್ ಹಂಗೆ ಒಂಚೂರು ಹಿಂದೆ
ಹಿಂದ್ಗಡೆ ಇವರು ಅವ್ರ ಮಗ್ಳು ನಿಲ್ಸ ಹಂಗೆ ಸರ್, ನೀವು ಅಲ್ಲಿ ಹಂಗೆ ರೀ, ಹಂಗೆ ರೀ, ಹಂಗೆ ರೀ.
ಹಾ ಬನ್ನಿ ಅಲ್ಲಿ ಮೊರ.
ಸರ್ ಇಲ್ಲಿ ಸರ್, ಒಂದ್ ಸೆಕೆಂಡ್ ಸರ್, ರೆಡಿ ಸರ್, ಈ ಕಡೆಯಲ್ಲಿ ಸೂಪರ್ ಹಂಗೆ ಮೇಡಮ್. ಓಕೆ ಸರ್, ಚೂರು ಅಣ್ಣ ಮೊಬೈಲ್ ಹಿಂದೆ ಅಮ್ಮ ರೆಡಿ, ಮುಂದೆ ನೋಡಿ ಸರ್. ಸರ್ ಈ ಕಡೆ ಎಲ್ಲ ಮುಂದೆ ನೋಡಿ.
ನೀನ್ ಆ ಕಡೆಗೆ ಹೋಗ್ಬೇಕು, ಸೈಡಲ್ಲಿದ್ರೆ ಬರಲ್ಲ. ಬೇಡ ಹೋಲಿ.
ಮೇಡಮ್ ಹಂಗೆ ಸರ್, ಎಲ್ಲ ಒಂದ್ ಚೇರ್ ಅಪ್ ಸರ್ ಹಂಗೆ. ಎಸ್ ಹಾಗೆ ಇರ್ಲಿ. ಹಲೋ ಸರ್ ರೆಡಿ ಮೇಡಮ್, ಹಾಗೆ ಇರ್ಲಿ ಸರ್. ಇಲ್ಲಿ ಸರ್ ಎಲ್ಲರೂ ಸ್ಮೈಲ್ ಸರ್, ಇರ್ಲಿ ಇರ್ಲಿ ಇರ್ಲಿ. ರೆಡಿ
ಮುಂದೆ ನೋಡಿ, ಮುಂದೆ ನೋಡಿ.
ಹಾ
ಕೊಡಿ ಎಲ್ಲ ಕುಂತ್ಕೊಳ್ರಿ ಮೆಂಬರ್ಗಳು.
ಸರ್, ಒಂಚೂರು ಹಿಂದೆ ಬನ್ನಿ ಸರ್, ಹಂಗೆ ಚೂರು ಹಿಂದೆ ಬಣ್ಣ ಅಣ್ಣ, ಆರ ಚೂರು ಹಿಂದೆ ಬರೋಣ. Ready sir, ready sir, sir ready, okay sir. Sir ಮುಂದೆ ನೋಡಿ ಸರ್. ಸರ್ ಹಾಗೆ ರೀ ಸರ್, ಹಿಂದೆ ಬನ್ನಿ ಸರ್. ಸ್ವಲ್ಪ ತಲೆ ಕಟ್ಟಾಗುತ್ತೆ. ರೆಡಿ ಮೇಡಮ್, ಹಾಗೆ ಇರ್ಲಿ. ರೆಡಿ ಬಾಸ್, ಬಾಸ್ ಹಂಗೆ ಇನ್ನು ಸರ್ ಇಲ್ಲಿ ಸರ್, ಒಂದ್ ಸೆಕೆಂಡ್ ಮುಂದೆ. ರೆಡಿ ಸರ್, ಸರ್ ಒಂದ್ second ready. Hello boss, boss sir ಹಂಗೆ ಇರ್ಲಿ ಸರ್, ಹಂಗೆ ಇರ್ಲಿ. ಹಾಕೊಳ್ಳಿ boss, boss boss sir. Madam madam ಇಲ್ಲಿ sir. Madam ready madam.